ಪರಿಪಾಲ ಶರಣ ಜನ ಮಂದಾರ ನಾಳೆ ಕೋಪವ ನೀ ಮುನಿ ಎನ್ನೆಷ್ಟಾರ್ಥವತ್ತೊಲಿಸು.
ಏನು ಆಶ್ಚರ್ಯವಾಗಿರಬಹುದು! ಒಮ್ಮಿಂದೊಮ್ಮೆಲೆ ಎಚ್ಚರ, ಪ್ರಾಣಿಗಳ ಹಾರಾಟ, ಪಕ್ಷಿಗಳ ಕೂಗಾಟ, ನರಿ ನಾಯಿಗಳ ಬಬ್ಬಾಟ. ಈ ಘೋರವಾದ ಕಾಂತಾರವನ್ನು ಸೇರಿ ತಪಸ್ಸನ್ನು ಆಚರಿಸುತ್ತಿರುವಾಗ ಒಮ್ಮಿಂದೊಮ್ಮೆಲೆ ಎಚ್ಚರ, ನನ್ನ ತಪಸ್ಸು ಆಯ್ತಲ್ಲ. ಈ ರೀತಿಯಾಗಿ ಮಾಡಿದವರು ಯಾರು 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 ಅರಿಬೇಕಂತ ಆದ್ರೆ ಇದೇ ಅಲ್ಲ, ನನ್ನ ದಿವ್ಯ ದೃಷ್ಟಿಯಿಂದ ಮೂಲಕ ಅರಿತೇನೆ. ನನ್ನ ದಿವ್ಯ ದೃಷ್ಟಿಯನ್ನು ತೆರೆದು ನೋಡುವಾಗ ಗೀತೆಯ ಸುತ ಮಾಲಿನಿ ತನ್ನ ನಿಜ ರೂಪವನ್ನು ಮರೆಸಿ ಈ ಘೋರವಾದ ಕಾಂತಾರವನ್ನು ಸೇರಿ ತಪಸ್ಸನ್ನು ಆಚರಿಸ್ತಾ ಇದ್ದಾಳೆ. ಅಬ್ಬ ಸಕ್ಕೆ ಇವಳು ಮಾಡಿದಂತ ತಪ್ಪು ಹೇಗೆ ಗೊತ್ತಾ? ನಮ್ಮಂತ ಮುನಿಕುಲಕ್ಕೆ.
ಯಾರಿದು? ಇವಳು ಮಾಡುತ್ತಿರುವಂತ ತಪಸ್ಸು ನಮ್ಮಂತ ಮುನಿಕುಲಕ್ಕೆ ಅಪಮಾನ, ಅಪಮಾನವನ್ನು ಎಸಗಿದ್ದಾಳೆ. ನಾವು ನಾವು ಮಾಡುವಂತ ತಪಸ್ಸು ಲೋಕದ ಒಳಿತಿಗಾಗಿ, ಆದರೆ ಇವಳ ತಪಸ್ಸು ಲೋಕದ ಕೆಡುವಿಗಾಗಿ. ಹಾಗಾದರೆ ಇವಳನ್ನು ಹೀಗೆ ಬಿಡ್ಬೇಕಾ?
ಬಿಡ್ಬೇಕಾ?
ಇಲ್ಲೇ ಇಲ್ಲ. ಇವಳನ್ನು ಹೀಗೆ ಬಿಡಕ್ಕಾಗುದಿಲ್ಲ. ಹಾಗಾಗಿ ಮಾಡಬೇಕು ಏನು? ಈ ಘೋರವಾದ ಕಾಂತಾರವನ್ನು ಸೇರಿ ಮಹಿಷಿ ರೂಪದಲ್ಲಿ ತಪಸ್ಸನ್ನು ಆಚರಿಸ್ತಾ ಇದ್ದಾಳೆ. ಅಬ್ಬ ಸಾಕು, ಬಿಡಬಾರ್ದು ಇಂಥವ್ರು, ಬಿಡಬಾರ್ದು ಇಂಥವ್ರಿಗೆ ಪಾಠ ಕಲಿಸಲೇಬೇಕು. ಹಾಗಾಗಿ ಕೊಡುವಂತ ಶಾಪ ಯಾವುದು ಗೊತ್ತಾ? ಇವಳ ಉದರದಲ್ಲಿ ಹುಟ್ಟುವಂತ ಮಗು ಕಾಣಲೇ ಜನಿಸಲಿ, ಕಾಣಲೇ ಜನಿಸಲಿ, ಕಾಣಲೇ ಜನಿಸಲಿ. ಇಷ್ಟು ಮಾತ್ರ ಸಾಧ್ಯವಲ್ಲ. ಇದಕ್ಕೆ ಮೂರು ಮೂರ್ತಿಗಳಿಂದ ಪರಿಹಾರ ಸಿಗದೇ ಹೋಗಲಿ. ನಾವು ನಮ್ಮಂತವರು ಇನ್ನು ಈ ಸ್ಥಳದಲ್ಲಿ ಇರ್ಲಿಕ್ಕೆ ಆಗ್ತದ? ಆಗ್ತದ? ಆಗುದಿಲ್ಲ. ಯಾಕೆ? ಈ ಸ್ಥಳ ಎನ್ನುವುದೀಗ ಕಲ್ಮಶವಾಗಿ ಹೋಗಿದೆ. ಕಲ್ಮಶವಾದ ಸ್ಥಳದಲ್ಲಿ ನಾವು ಎಂದಿಗೂ ನಿಲ್ಲಲಾರೆ. ಹಾಗಾಗಿ ಹೋಗ್ಬೇಕಂತ ಆದ್ರೆ ಒಂದೊಂದು ಸ್ಥಳವನ್ನು ಹುಡುಕುತ್ತಾ ಹೋಗ್ತೇನೆ.
ದೇವ.